ಹೀಗೆ ಒಂದು ವಾದ ನಡೀತಾ ಇತ್ತು, ಸರ್ಕಾರ ಮತ್ತು ಸರ್ಕಾರದ ಯೋಜನೆಗಳು ಅನ್ನುವ ವಿಚಾರದಲ್ಲಿ, ಉಚಿತ ಯೋಜನೆಗಳು ಒಂದು ವಿಚಾರದಲ್ಲಿ. ಫ್ರೀ ಬಸ್ ಕೊಡ್ತಾ ಇದೆ ಮಹಿಳೆಯರಿಗೆ. ಫ್ರೀ ಬಸ್ ಅಂತಂದರೆ ಉಚಿತವಾದಂತಹ ಒಂದು ಪ್ರಯಾಣವನ್ನು ಮಹಿಳೆಯರಿಗೆ ಕೊಟ್ಟಿದೆ, ಅದಕ್ಕೊಂದಷ್ಟು ಸಾವಿರ ಕೋಟಿ ರೂಪಾಯಿ. ಹಾಗೆ Gruhajyothi, ಅದಕ್ಕೊಂದಷ್ಟು ಸಾವಿರ ಕೋಟಿ ರೂಪಾಯಿಗಳು. 2,000 ರೂಪಾಯಿಯನ್ನು ಮಹಿಳೆಯರಿಗೆ ಕೊಡ್ತಾ ಇದೆ, BPL below poverty level ಏನಿದೆ ಅವರಿಗೆ. ಸೊ ಹೀಗೆ ಬೇರೆ ಬೇರೆ ಯೋಜನೆಗಳಿಗೆ, 5 ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನು ಕೊಡ್ತಾ ಇದೆ ಸರ್ಕಾರ. ಸುಮಾರು 50ರಿಂದ 60, 65,000, 70,000 ಕೋಟಿ ರೂಪಾಯಿಗಳವರೆಗೆ ಉಚಿತವಾಗಿ ಜನರಿಗೆ ನೇರವಾಗಿ ಅನುಕೂಲ ಆಗುವಂತಹ ಒಂದು ಯೋಜನೆಗಳು ಕೊಟ್ಟಿದೆ ಕಾಂಗ್ರೆಸ್ ಸರ್ಕಾರ, ಇಲ್ಲಿಯ ರಾಜ್ಯ ಸರ್ಕಾರ ಕರ್ನಾಟಕದ. ಸೊ ಈ ವಾದಗಳು ಆಗುವಾಗ ಪರ ಮತ್ತು ವಿರೋಧವಾದ ಚರ್ಚೆಗಳು ನಡೀತಾ ಇತ್ತು. ಪರವಾದ ಚರ್ಚೆಗಳಲ್ಲಿ ಅಲ್ಲ, ವಿರೋಧವಾದ ಚರ್ಚೆಯನ್ನು ಮಾತನಾಡೋದಾದರೆ, ಇಷ್ಟು ಸಾವಿರ ಕೋಟಿ ರೂಪಾಯಿಗಳ ಯೋಜನೆಗಳು ಎಲ್ರಿಗೂ ಹೋಗ್ತಾ ಇದೆ. ಯೋಜನೆಗಳೇನೋ ಸರಿ, ಪ್ರತಿಯೊಂದನ್ನು ಉಚಿತವಾಗಿ ನೀಡ್ತಾ ಹೋದರೆ ದುಡಿಮೆ ಸಾಧ್ಯನಾ, ಪ್ರೊಡಕ್ಟಿವಿಟಿ ಏನಾಗಬಹುದು ಅನ್ನುವಂತಹ ಒಂದು ಚರ್ಚೆ. ಅವ್ರಿಗೇನೋ ಈಗ ಕೊಟ್ಬಿಡ್ತಾರೆ ಬಡವರಿಗೆ, ಬಡವರಲ್ಲಿ ಎಲ್ಲರೂ ಇದ್ದಾರೆ, ಕೆಲಸಕ್ಕೆ ಯಾರು ಸಿಗೋಲ್ಲ ಅಂತಕ್ಕಂಥದ್ದು, ಲೇಬರ್ಸ್ಗಳು ಯಾರು ಸಿಗಲ್ಲ ಅಂತಕ್ಕಂಥದ್ದು. ಆಮೇಲೆ ಈ ಥರದ ಎಲ್ಲ ಅವಶ್ಯಕತೆಗಳನ್ನು ರಾಜ್ಯ ಸರ್ಕಾರ ನೇರವಾಗಿ ಉಚಿತವಾಗಿ ಪೂರೈಸಿಬಿಟ್ರೆ ಬೇರೆ ಕೆಲಸಗಳಿಗೆ ಅಥವಾ ಈ ಹಣವನ್ನು ಅಲ್ಲಿ ಖರ್ಚು ಮಾಡೋದಾದರೆ, ಯಾವುದೇ ಪ್ರೊಡಕ್ಟಿವ್ ಇಲ್ಲದೇ ಅನ್ನುವ ರೀತಿಯಲ್ಲಿ ಖರ್ಚು ಮಾಡಿದ್ರೆ ನಮಗೆ ಬೇಕಾಗಿರತಕ್ಕಂಥ ಬೇರೆ ಅನುಕೂಲಗಳಿಗೆ ಹಣವನ್ನು ರಾಜ್ಯ ಸರ್ಕಾರ ಎಲ್ಲಿಂದ ಒದಗಿಸ್ತದೆ ಅಥವಾ ಈಗ ಒದಗಿಸ್ತಾ ಇಲ್ಲ? ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕಾಗಿರತಕ್ಕಂತಹ ಸರ್ಕಾರ ಹಣವನ್ನೆಲ್ಲ ಉಚಿತ ಯೋಜನೆಗಳಿಗೆ ಕೊಡ್ತಾ ಇದೆ ಅಂತಕ್ಕಂಥದ್ದು. ಹಾಗೆ ರಾಜ್ಯ ಸರ್ಕಾರದ ಅಥವಾ ಕಾಂಗ್ರೆಸ್ ಸರ್ಕಾರದ ಸ್ವಪಕ್ಷೀಯ ಶಾಸಕರು ಸಹ ಕೆಲವು ಹೇಳಿಕೆಗಳನ್ನ ಕೊಟ್ಟರು. ಈ ಒಂದು ಯೋಜನೆಗಳಿಂದಾಗಿ ಒಂದು ಕ್ಷೇತ್ರವಾರು ಅನುದಾನಗಳ ಕೊರತೆ ಉಂಟಾಗಿದೆ ಅಂತಕ್ಕಂಥದ್ದು. ಮತ್ತು ಅದು ಸಹಜವಾಗಿ ಹೌದು ಕೂಡ. ಯಾಕಂದರೆ ಒಂದು ಹಣದ ಈಗ ಒಂದು ಬಜೆಟ್ ಅಂತ ಹಾಕುವಾಗ ಈಗ ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ದೇಶದ ಅಥವಾ ಎಲ್ಲ ರಾಜ್ಯಗಳ ಬಜೆಟ್ ಏನಿದೆ ಅದು ಕೊರತೆಯನ್ನ ಕಾಣ್ತಾ ಇದೆ, ಹಣದ ಕೊರತೆ, ಆದಾಯದ ಕೊರತೆಯನ್ನ ಕಾಣ್ತಾ ಇದೆ. ಸೊ ಸಾಲದ ಮೇಲೆ ಸಾಲ ಮಾಡಿಕೊಂಡೇ ಬಜೆಟನ್ನು ಮಂಡಿಸ್ತಾ ಇರ್ತಕ್ಕಂಥದ್ದು. ಈ ಒಂದು ಸಂದರ್ಭಗಳಲ್ಲಿ ಇಂತಹ ಉಚಿತ ಯೋಜನೆಗಳು ಸರಿಯಾ ಅಂತಕ್ಕಂಥದ್ದನ್ನ ನೋಡಬೇಕಾಗಿದೆ. ಯಾವುದೇ ಎಲ್ಲ ಕ್ಷೇತ್ರಗಳು, ಶೈಕ್ಷಣಿಕ ಕ್ಷೇತ್ರ ಇರ್ಬೋದು ಅಥವಾ ಬೇರೆ ಇನ್ಯಾವುದೇ ಕ್ಷೇತ್ರಗಳಿರ್ಬೋದು, ಹಣದ ಅನುದಾನಗಳು ಬಹಳ ಕಡಿಮೆ ಆಗಿದ್ದಾವೆ. ಈ ರೀತಿಯಾಗಿ ಈ ಕಾರಣದಿಂದ ಕೆಲವು ಸಮಸ್ಯೆಗಳನ್ನ, ಕೆಲವೊಂದಕ್ಕಿಂತ ಬಹಳಷ್ಟು ಸಮಸ್ಯೆಗಳನ್ನ ಎಲ್ಲ ಕ್ಷೇತ್ರಗಳು ಎದುರಿಸ್ತಾ ಇದ್ದಾವೆ, ಹಣದ ಕೊರತೆಯನ್ನ ಎದುರಿಸ್ತಾ ಇದ್ದಾವೆ. ಈ ಥರದ ವಾದಗಳು ಕೇಳಿ ಬಂದಿತ್ತು. ಈ ವಾದದ ಮಧ್ಯೆ ನಮ್ಮ ಒಬ್ರು ಹಿರಿಯರು ಅವರೊಂದು ಮಾತನ್ನ ಹೇಳ್ತಾರೆ, 50-60 ಸಾವಿರ ಕೋಟಿ ಉಚಿತವಾಗಿ ಕೊಟ್ರೆ ಸಮಸ್ಯೆ ಅಂತ ಹೇಳ್ತಾ ಇದ್ರಿ. ಸಮಸ್ಯೆ ಇದ್ದಿರಬಹುದು, ಆದರೆ ಈ 50ರಿಂದ 60 ಸಾವಿರ ಕೋಟಿ ರೂಪಾಯಿ ಬಡವರಿಗೆ ಅಥವಾ ಬಿಲೋ ಪಾವರ್ಟಿ ಲೆವೆಲ್ ಏನಿದೆ ಅವರಿಗೆ ಮತ್ತು ಮಹಿಳೆಯರಿಗೆ ಅಥವಾ ಎಲ್ಲ ವರ್ಗದ ಅಥವಾ ಈ ವಿದ್ಯುತ್ ಇರ್ಬೋದು ಅಥವಾ ಬೇರೆ ಇನ್ಯಾವುದೇ ಇದಿರ್ಬೋದು, ಎಲ್ರಿಗೂ ಉಚಿತವಾಗಿ ನೇರವಾಗಿ ಸಿಗ್ತಾ ಇದೆ. ಇದು ಜನರಿಗೆ, ಸಾಮಾನ್ಯರಿಗೂ ತಲುಪ್ತಾ ಇರತಕ್ಕಂಥ ಯೋಜನೆ ಅಂತಕ್ಕಂಥದ್ದು ಅವರ ವಾದ ಆಗಿತ್ತು. ಮತ್ತು ಅಷ್ಟು ಹಣ ಒಂದು ರೂಪಾಯಿಯೂ ಬೇರೆಯವರಿಗೆ ತಲುಪದಂತೆ ಯಾರಿಗೆ ತಲುಪಬೇಕು ಅವರಿಗೆ ನೇರವಾಗಿ ತಲುಪ್ತದೆ. ಯಾವುದೇ ಕಮಿಷನ್ನು ಇನ್ನೊಂದು ಮಗದೊಂದು ಏನೂ ಇಲ್ಲ, ಅಷ್ಟು ಹಣ ಅವರಿಗೆ ತಲುಪ್ತದೆ. ಆದರೆ ಆ ಯೋಜನೆಗಳು ಇಲ್ಲದೆ ಆ 50-60 ಸಾವಿರ ಕೋಟಿ ರೂಪಾಯಿಗಳನ್ನ ಏನಾದರೂ ಕಾಂಟ್ರಾಕ್ಟ್ ಮುಖಾಂತರ ಅಥವಾ ಬೇರೆ ಪ್ರಾಜೆಕ್ಟ್ಗಳಿಗೆ ಕಾಂಟ್ರಾಕ್ಟ್ ರೂಪದಲ್ಲಿ ಏನಾದರೂ ಕೊಟ್ಟರೆ, ಈಗ 50-60 ಸಾವಿರ ಕೊಟ್ಟಿಲ್ಲ, 1 ಲಕ್ಷ ಕೋಟಿ ಅಂತ ಅನ್ಕೊಳ್ಳಿ. 1 ಲಕ್ಷ ಕೋಟಿ ರೂಪಾಯಿನ ಬೇರೆ ಬೇರೆ ಪ್ರಾಜೆಕ್ಟ್ಗಳು ಅಂತಂದ್ರೆ ಎಲ್ಲರಿಗೂ ತಿಳಿದಿರುವಂತೆ, ಅಥವಾ ಆ ಸರ್ಕಾರ ಈ ಸರ್ಕಾರ ಅಂತಲ್ಲ, ಎಲ್ಲರಿಗೂ ತಿಳಿದಿರುವಂತೆ ಇವತ್ತು 40% ಕಮಿಷನ್ ಇದೆ. ಅಕ್ರಮವಾಗಿ ಹಣವನ್ನು ಕೊಡಬೇಕಾಗ್ತದೆ. 40% ಕಮಿಷನ್ ಅಂದ್ರೆ 1 ಲಕ್ಷ ಕೋಟಿಯಲ್ಲಿ 40,000 ಕೋಟಿ ಆ ಥರದ ಕಮಿಷನ್ ಹೋಗ್ತದೆ. ಅದರಲ್ಲಿ ಕಾಂಟ್ರಾಕ್ಟು ಕನಿಷ್ಠ ಒಂದು 15-20% ಎಷ್ಟೋ ಉಳಿಸ್ಕೋಬೇಕಾಗ್ತದೆ ಅವನ ಲಾಭ ಅಂತ ಹೇಳಿ. ಅಂದ್ರೆ ಹತ್ತಿರ ಹತ್ತಿರ 60% 1 ಲಕ್ಷ ಕೋಟಿಯ ಪ್ರಾಜೆಕ್ಟ್ ಅಂತ ಅಂದ್ರೆ, ಅಥವಾ ನಾವೇನು ಈ ಯೋಜನೆಗಳು ಫ್ರೀ ಯೋಜನೆಗಳು 60,000 65,000 ಕೋಟಿ ಅಂತ ಹೇಳ್ತೀವಿ, ಅದರಲ್ಲಿ ಕನಿಷ್ಠ ಒಂದು 25, 30, 35 ಸಾವಿರ ಕೋಟಿ ರೂಪಾಯಿ ರಾಜಕಾರಣಿಗಳಿಗೆ ಕಾಂಟ್ರಾಕ್ಟರ್ ಲಾಭ ಅಧಿಕಾರಿಗಳಿಗೆ, ಇವ್ರಿಗೆ ಹೋಗ್ಬೇಕಾಗ್ತದೆ. ಅಂದರೆ ಅಷ್ಟು ಹಣ ಅಕ್ರಮವಾಗಿ ಸರ್ಕಾರದ ಹಣ ಪೋಲಾಗ್ತದೆ. ಕೆಲಸ ಆಗುವಂಥದ್ದು ಕೇವಲ 60-65 ಸಾವಿರ ಕೋಟಿಯಲ್ಲಿ 20-25 ಸಾವಿರ ಕೋಟಿ ರೂಪಾಯಿ ಮಾತ್ರ. ಇನ್ನುಳಿದವೆಲ್ಲ ಈ ರೀತಿಯಾದಂತಹ ಭ್ರಷ್ಟಾಚಾರದ ಹಣವಾಗಿ ಉಳಿದು ಬಿಡ್ತದೆ ಅಂತಕ್ಕಂಥದ್ದು ಅವರ ವಾದ. ಫ್ರೀ ಯೋಜನೆಗಳಿಗಾದರೆ ಜನರಿಗೆ ತಲುಪ್ತದೆ, ಈ ಥರದ ಯೋಜನೆಗಳಿಗಾದರೆ ಈ ಥರದ ಕಾಂಟ್ರಾಕ್ಟ್ ಅಂತ ಒಂದು ಬಂದ್ಬಿಟ್ರೆ ಅಷ್ಟು ಹಣ ವೇಸ್ಟ್ ಆಗ್ತದೆ. ಅವರ ವಾದವು ಈ ಆ್ಯಂಗಲ್ನಲ್ಲಿ ಸರಿ ಅಂತ ಅನ್ನಿಸ್ತು. ಸೊ ಯಾವ ಆ್ಯಂಗಲ್ನಲ್ಲಿ ಸರಿ ಅಂತ ಅನಿಸಿದ್ರು ಅಲ್ಟಿಮೇಟ್ಲಿ ಡೆವಲಪ್ಮೆಂಟಲ್ ಆ್ಯಕ್ಟಿವಿಟೀಸ್ ಅಂತ ಬಂದಾಗ ಸರ್ಕಾರದ ಉಚಿತ ಯೋಜನೆಗಳು ಏನಾಗ್ಬಿಡ್ತದೆ, ಜನರಿಗೆ ತಲುಪುತ್ತೆ, ಹೌದು. ಮತ್ತು ಅದನ್ನು ದಾಟಿದಂತಹ ಬೆಳವಣಿಗೆಗಳು ಹೇಗೆ ಅಂತಕ್ಕಂಥದ್ದು. ಶೈಕ್ಷಣಿಕವಾಗಿ ಎಲ್ಲರಿಗೂ ನಾವು ಗಮನಿಸಿದಂತೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ನಾವಿರೋದ್ರಿಂದ ಸ್ಕಾಲರ್ಶಿಪ್ಸ್ಗಳು ಯಾರಿಗೂ ಸಿಕ್ಕಿಲ್ಲ. ವಿದ್ಯಾನಿಧಿ, ರೈತರ ಮಕ್ಕಳಿಗೆ ತಲುಪಿಸ್ಬೇಕಾದಂತಹ ಯೋಜನೆಗಳು ಅಂದರೆ ಸ್ಕಾಲರ್ಶಿಪ್ಸ್ ಏನಿತ್ತು ಅದು ಸಿಕ್ಕಿಲ್ಲ. ಶೆಡ್ಯೂಲ್ ಕ್ಯಾಸ್ಟ್ ಮತ್ತು ಶೆಡ್ಯೂಲ್ ಟ್ರೈಬ್ಗೆ ಸ್ಕಾಲರ್ಶಿಪ್ ಸಿಕ್ಕಿದೆ. ಇನ್ನುಳಿದ ಯಾವ ವರ್ಗಕ್ಕೂ ಇನ್ನೂ ಸ್ಕಾಲರ್ಶಿಪ್ನ ಅಮೌಂಟು ಸಿಕ್ಕಿಲ್ಲ ಅಂತಕ್ಕಂಥದ್ದು. ಆ ಥರದ ಮತ್ತು ಯೂನಿವರ್ಸಿಟಿಗಳಿಗೆ ಬೇಕಾದಂತಹ ಅನುದಾನಗಳ ಬಗ್ಗೆ ಹೇಳೋದಾದರೆ, ಅನುದಾನಗಳು ಏಕೆ ಅಂದರೆ ಎಲ್ಲ VCಗಳು, ವೈಸ್ ಚಾನ್ಸಲರ್ಸ್ ಏನು ಹೇಳಿದ್ದಾರೆ, ಸರ್ಕಾರದಿಂದ ಹಣ ಬರಬೇಕಿದೆ, ಹಣದ ಕೊರತೆ ಎಲ್ಲ ವಿಶ್ವವಿದ್ಯಾಲಯಗಳಲ್ಲೂ ಸಹ ಹಣದ ಕೊರತೆ ಕಾಣ್ತಾ ಇದೆ. ಗೆಸ್ಟ್ ಫ್ಯಾಕಲ್ಟಿಗಳಿಗಾಗಲಿ ಅಥವಾ ಇನ್ನಿತರ ಅಭಿವೃದ್ಧಿ ಕೆಲಸಗಳಿಗೆ, ಯೂನಿವರ್ಸಿಟಿಯ ಅಭಿವೃದ್ಧಿ ಕೆಲಸಗಳಿಗೆ ಹಣದ ಕೊರತೆ ಕಾಣ್ತಾ ಇದೆ. ಹಾಗೆ ಶಾಸಕರುಗಳೇ, ಆಯಾ ಕ್ಷೇತ್ರದ ಶಾಸಕರೇ ಹೇಳುವಂತೆ ಅನುದಾನಗಳು ಕೊರತೆ ಉಂಟಾಗಿದೆ ಅಂತಕ್ಕಂಥದ್ದು. ಸೊ ಇವೆಲ್ಲ ಯೋಜನೆಗಳಿಗೆ ಹಣದ ಕೊರತೆ ಮತ್ತು ಸರ್ಕಾರ ಅನುದಾನ ಕೊಡ್ತಾ ಇಲ್ಲ ಅಂತಕ್ಕಂಥದ್ದು, ಮತ್ತು ಅಭಿವೃದ್ಧಿ ಕುಂಠಿತವಾಗಿಬಿಡ್ತದೆ. ಸೊ ಇದು ಒಂದು ನಾವು ಕೂತಾಗ ಸುಮ್ಮನೆ ಹಂಗೆ ಮಾತನಾಡುವಾಗ ಬಂದಂತಹ ವಿಚಾರಗಳು.